ಶ್ರೀ ಮೂಕಾಂಬಿಕಾ ದೇವಳದ ಪ್ರೌಢಶಾಲೆ ಕೊಡ್ಲಾಡಿ ಇದರ ರಜತ ಸಂಭ್ರಮ, ಬಾಂಧವ್ಯ ನೆನಪುಗಳ ಸಮಾಗಮ ದಿನಾಂಕ ಏಳು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಪೂರ್ವಾಹ್ನ ಒಂಬತ್ತು ಮೂವತ್ತಕ್ಕೆ ಧ್ವಜಾರೋಹಣ, ಸಭಾ ಕಾರ್ಯಕ್ರಮ ಮತ್ತು ಬಹುಮಾನ ವಿತರಣೆ. ಮುಸ್ಸಂಜೆ ಐದು ಮೂವತ್ತಕ್ಕೆ ಶಾಲಾ ವಿದ್ಯಾರ್ಥಿಗಳಿಂದ ನಾಟ್ಯಾಮೃತ ಮತ್ತು ಹಳೆ ವಿದ್ಯಾರ್ಥಿಗಳಿಂದ ವಿವಿಧ ವಿನೋದಾವಳಿಗಳು. ಆರು ಮೂವತ್ತರಿಂದ ರಜತ ಮಹೋತ್ಸವದ ಸಭಾ ಕಾರ್ಯಕ್ರಮ, ಶಾಲಾ ವಿದ್ಯಾರ್ಥಿಗಳಿಂದ ಪೌರಾಣಿಕ ನಾಟಕ ಸತ್ಯ ಹರಿಶ್ಚಂದ್ರ, ಹಳೆ ವಿದ್ಯಾರ್ಥಿ ಸಂಘದ ಸಾರಥ್ಯದಲ್ಲಿ ಕಲಾಮಿಲನ ಎರಡ್ ಸಾವಿರದ ಇಪ್ಪತ್ನಾಲ್ಕು. ನಿರೂಪಕರಾಗಿ ರಾಜ್ಯ ಮಟ್ಟದ ಕಾರ್ಯಕ್ರಮ ಸಂಘಟಕ ಸಂದೇಶ್ ಶೆಟ್ಟಿ ಸಳ್ವಾಡಿ ಹಾಗೂ ರಾಜ್ಯದ ಪ್ರಖ್ಯಾತ ನಿರೂಪಕಿ ವಿಜೆ ಸರಿತಾ ಶೆಟ್ಟಿ. ಜೀ ಕನ್ನಡದ ಪ್ರಖ್ಯಾತ ಕಾರ್ಯಕ್ರಮ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಅನೀಶ್ ಪೂಜಾರಿ, ಸೂರಜ್ ಹಾಗೂ ದಿವ್ಯಾ ಅಂಚನ್ ಇವರ ಸಂಗಮದಲ್ಲಿ ಹಾಸ್ಯ ಕಾರ್ಯಕ್ರಮ ಗಮ್ಮತ್ತಿನ್ ದಿಬ್ಣು, ದೀಪ್ತಿ ಮಂಗಳೂರು, ವಿಘ್ನೇಶ್ ಸಿದ್ದಾಪುರ, ರಾಕೇಶ್ ದಿಲ್ಸೆ ಇವರಿಂದ ಗಾಯನ ಕಾರ್ಯಕ್ರಮ ಸ್ವರ ಸಂಭ್ರಮ. ಜೀ ಕನ್ನಡದ ಡ್ರಾಮಾ ಜೂನಿಯರ್ ಸೀಸನ್ ನಾಲ್ಕರ ವಿಜೇತೆ ಕನ್ನಡದ ಕಣ್ಮಣಿ ಸಮೃದ್ಧಿ ಕುಂದಾಪುರ ಇವರಿಂದ ಯಕ್ಷಗಾನ ರಜತ ಯಕ್ಷವೈಭವ. ಅಂತಾರಾಷ್ಟ್ರೀಯ ಯೋಗ ಪ್ರಶಸ್ತಿ ಪುರಸ್ಕೃತೆ ಧನ್ವಿ ಪೂಜಾರಿ ಮರವಂತೆ ಇವರಿಂದ ಯೋಗ ಸುಯೋಗ. ಸೀಜ್ಲಿಂಗ್ ಗಾಯ್ಸ್ ಮಂಗಳೂರು ಇವರಿಂದ ರಜತ ನರ್ತನ. ಎರಡ್ ಸಾವಿರದ ಹದಿಮೂರು ಹದಿನಾಲ್ಕನೇ ಸಾಲಿನ ಪ್ರಾಕ್ತನ ವಿದ್ಯಾರ್ಥಿಗಳ ಪ್ರಾಯೋಜಕತ್ವದಲ್ಲಿ ಅರೆಹೊಳೆ ಪ್ರತಿಷ್ಠಾನದ ನಂದಗೋಕುಲ ಕಲಾವಿದರಿಂದ ಬಿಡುವನೆ ಬ್ರಹ್ಮಲಿಂಗ, ಬೆಳ್ಳಿ ಬೆಡಗಿನ ಬೆಳಕಿನ ಚಿತ್ತಾರ ಹಾಗೂ ಇನ್ನಿತರ ವೈವಿಧ್ಯಮಯ ಸಂಭ್ರಮಗಳನ್ನು ನೀವು ಕಣ್ತುಂಬಿಕೊಳ್ಳಲಿ ಎಂದು ನಿಮ್ಮ ಬರುವಿಕೆಗಾಗಿ ಕಾಯುತ್ತಿದೆ ಶ್ರೀ ಮೂಕಾಂಬಿಕಾ ದೇವಳದ ಪ್ರೌಢಶಾಲೆ ಕೊಡ್ಲಾಡಿ.